ಕುಮಟಾ ಪಟ್ಟಣದ ಹೊಸ ಬಸ್ ನಿಲ್ದಾಣ ಮತ್ತು ರೈಲ್ವೆ ನಿಲ್ದಾಣ ಸೇರಿದಂತೆ ಇತರೆ ಪ್ರಮುಖ ರಸ್ತೆಗಳಲ್ಲಿ ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿದ್ದ ನಾಡ ಹಂದಿಗಳನ್ನು ಪುರಸಭೆ ವತಿಯಿಂದ ಹಿಡಿದು ತುಮಕೂರಿಗೆ ರವಾನಿಸಲಾಯಿತು.
ಕುಮಟಾ ಪಟ್ಟಣದ ಹೊಸ ಬಸ್ ನಿಲ್ದಾಣದ ಹಿಂಭಾಗ ಮತ್ತು ರೈಲ್ವೆ ನಿಲ್ದಾಣ ರಸ್ತೆಯ ಬದಿಯಲ್ಲಿ ನಾಡಹಂದಿಗಳ ಕಾಟ ಜೋರಾಗಿತ್ತು. ಯಾರೋ ತಂದು ಸಾಕಿದ ಈ ನಾಡಹಂದಿಗಳನ್ನು ನೋಡಿಕೊಳ್ಳಲಾಗದೆ ಹಾಗೆ ಬಿಟ್ಟು ಬಿಟ್ಟಿದ್ದಾರೆ. ಅವುಗಳು ಆ ಭಾಗದಲ್ಲೇ ಇದ್ದು ಸಂತಾನೋತ್ಪತ್ತಿ ಮಾಡಿಕೊಂಡು ಹಂದಿಗಳ ಸಂಖ್ಯೆಯು ಈಗ ಜಾಸ್ತಿಯಾಗಿದೆ. ಆ ಭಾಗದಲ್ಲಿ ಹೊಲಸು ಮಾಡುವ ಜೊತೆಗೆ ಸಂಚಾರಕ್ಕೂ ತೊಂದರೆ ನೀಡುತ್ತಿದ್ದವು. ಅಲ್ಲಿನ ತ್ಯಾಜ್ಯಗಳನ್ನೆಲ್ಲ ಎಳೆದು ತಂದು ರಸ್ತೆಗೆ ಹಾಕಿ ಗಬ್ಬೆಬ್ಬಿಸುತ್ತಿತ್ತು. ಈ ಹಂದಿಗಳ ಕಾಟದಿಂದ ಆ ಭಾಗದಲ್ಲಿ ಹಲವು ಅಪಘಾತಗಳು ಸಂಭವಿಸುವಂತಾಗಿತ್ತು. ಈ ಹಂದಿಗಳ ಉಪಟಳದಿಂದ ಹೈರಾಣಾದ ಸ್ಥಳೀಯರು ಪುರಸಭೆ ಅಧಿಕಾರಿಗಳಿಗೆ ಈ ನಾಡ ಹಂದಿಗಳನ್ನು ಬೇರೆಡೆಗೆ ಸ್ಥಳಾಂತರಿಸುವಂತೆ ಆಗ್ರಹಿಸಿದರು. ಸ್ಥಳೀಯರ ದೂರಿಗೆ ಸ್ಪಂದಿಸಿದ ಪುರಸಭೆಯು ನಾಡಹಂದಿಗಳನ್ನು ಹಿಡಿಯುವ ತಂಡವನ್ನು ತುಮಕೂರಿನಿಂದ ಕರೆಯಿಸಿ ಆ ಭಾಗದಲ್ಲಿರುವ ಸುಮಾರು 15ಕ್ಕೂ ಹೆಚ್ಚು ಹಂದಿಗಳನ್ನು ಹಿಡಿಯುವ ಕಾರ್ಯಾಚರಣೆ ನಡೆಸಿ ಅವುಗಳನ್ನು ತುಮಕೂರಿಗೆ ರವಾನಿಸಲಾಗಿದೆ. Canara Plus News, Kumta.